ನಂದೀಶ್ವರ.
ನಂದಿನೇ ಬಿಡು, ನಂದಿನೇ.
ಹಾಂ ನೋಡಿ, ಅದಕ್ಕೆ ನಂದಿ ಅನ್ನೋದು. ಅದಕ್ಕೇನಾದ್ರು ಹಗ್ಗ ಬಿಟ್ಟರೆ ಯಾವುದು ಅಡ್ಡ ಇರಲ್ಲ ಅದು.
ಯಾವುದೂ ಇಲ್ಲ ಬಿಡಿ, ಅದನ್ನು ಬಿಟ್ಟರೆ ಸಿಗ್ತಾರೆ ನಮ್ಮ ಕೈಗೆ.
ಹಾಂ, ಅದೇ ಅದೇ ಹುಡ್ರಿಗೆ ಹಾಕೊಂಡು ಹೊರಡು ಬಿಡ್ತಾನೆ.
ಹಾಂ,
ಹಾಂ,
ಅಲ್ಲಿ ಕುದುರೆ ಮಾಡಾಕ್ಬಿಟ್ಟಿತ್ತು ತಿರ್ಗಾ ಮಣ್ಣು ತೆಳ್ಳಿ ಕಟ್ಟಿದ್ದೀಗ.
ಹೌದಾ? ಹಾಂ, ಹೌದೌದು, ಹಿಂಗೆ ಆಡಿದ್ರೆ ಮತ್ತೆ. ಹಾಂ,
ನೀವು ಆ ಕಡೆ ತೆಗಿತಿದ್ದು ನೋಡಿದೆ ನಾನು, ಮೊಬೈಲಾಗೆಲ್ಲ ನೋಡ್ತಾ ಇರ್ತೀನಿ ನಾನು.
ಹೌದಾ? ಹಾಂ ಹಾಂ ಹಾಂ, ಹೌದೌದು, ನಿನ್ನೆ ಇವತ್ತೇ ಬಂದಿದ್ದು ಈ ಕಡೆಗೆ.
ಆ ಕಡೆ ತೆಗಿತಿದ್ದೆ, ಇವತ್ತು ಈ ಕಡೆ ಬಂದಿದೆ.
ಹೌದು.
ಅದು ಏನಿಲ್ಲ
ಕೇಳ್ತಾ ಇದ್ದಾರಾ ಇದನ್ನು?
ಕೇಳ್ತಾರೆ, ಇಷ್ಟೊಂದು ಕೇಳಿಲ್ಲ, ಕೊಡಲ್ಲ ಅಂತ ಹೇಳಿ ಕೊಡಲ್ಲ.
ಎಷ್ಟು ಕೇಳಿದ್ರು? ಹಾಂ ಹಾಂ, ಅದೇ ಅದೇ, ನೀವು ಬೇಕಲ್ಲ.
ಹಾಂ
ಈ ಥರ ಜಾಸ್ತಿ ರ್ಯಾಶ್ ಇರೋಕೆ ಕರುಗಳು ಚೆನ್ನಾಗಿ ಬೀಳೋದಲ್ಲ.
ಹಾಂ ಅಂತ ಚೆನ್ನಾಗಿ.
ಹಾಂ.